ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ the Friday Times news. ಜೋಡ ಹನುಮಂತ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆ ಲೋಕಾರ್ಪಣೆ. ಪ್ರಸಿದ್ಧ ಪುರಾತನ ಐತಿಹಾಸಿಕ ಶ್ರೀ ಜೋಡ ಹನುಮಂತ ದೇವಸ್ಥಾನದ ಪ್ರಾಣ ಪ್ರತಿಷ್ಠಾಪನೆಯು ಸೂರ್ಯೋದಯಕ್ಕೆ ಶ್ರೀ ಜೋಡಮಾರುತಿಯ ವೇದೋಕ್ತ ಮಂತ್ರಗಳಿಂದ ಉತ್ಪಾಪನೆ ಹಾಗೂ ಪ್ರದಕ್ಷಿಣೆ, ಶ್ರೀ ಜೋಡಮಾರುತಿ ಪ್ರಾಣ ಪ್ರತಿಷ್ಠಾಪನಾಂಗ ಹೋಮ ಹಾಗೂ ಶ್ರೀ ಜೋಡಮಾರುತಿ ದೇವರ ಪ್ರಾಣ ಪ್ರತಿಷ್ಠಾಪನೆ, ನೇತ್ರೋಲನ, ಅಭಿಷೇಕ ಅಲಂಕಾರ, ಮಹಾಪೂರ್ಣಾಹುತಿ ನಂತರ ಶ್ರೀ ಜೋಡ ಹನುಮಂತ ಮೂರ್ತಿ ಪ್ರತಿಷ್ಠಾಪನೆ ಮಾಡಲಾಯಿತು. ಗದುಗಿನ ಪ್ರಸಿದ್ಧ ಪುರಾತನ ಐತಿಹಾಸಿಕ ದೇವಸ್ಥಾನಗಳಲ್ಲಿ ಒಂದಾದ ಶ್ರೀ ಜೋಡ ಹನುಮಂತ ದೇವಸ್ಥಾನವು ಕೂಡ ಇತಿಹಾಸ ಪ್ರಸಿದ್ಧವಾಗಿದೆ. ದೇವಸ್ಥಾನದಲ್ಲಿನ ಒಂದು ಶ್ರೀ ಹನುಮಂತ ಮೂರ್ತಿಯು 11ನೇ ಶತಮಾನದ್ದು. ನಂತರದಲ್ಲಿ ಮತ್ತೊಂದು ಹನುಮಂತ ಮೂರ್ತಿಯನ್ನ ಶ್ರೀ ಶಿವಾಜಿ ಮಹಾರಾಜರ ಗುರುಗಳಾದ ಶ್ರೀ ಸಮರ್ಥ ರಾಮದಾಸ ಇವರಿಂದ ಪ್ರತಿಷ್ಠಾಪಿಸಲಾಯಿತು. ಅಂದಿನಿಂದ ಶ್ರೀ ಜೋಡ ಹನುಮಂತ ದೇವಸ್ಥಾನ ಎಂದು ಪ್ರಸಿದ್ಧಿಯಾಗಿದೆ. 1953ರಲ್ಲಿ ದೇವಸ್ಥಾನದ ಆವರಣದ ಕಟ್ಟಡವನ್ನ ಅಂದಿನ ಸ್ವತಂತ್ರ ಹೋರಾಟಗಾರರ ಆಜಾದ್ ಹಿಂದ್ ಸೇವಾದಳ ಹಾಗೂ ನಾಗರಿಕರ ಸಹಕಾರದಿಂದ ಪುನರ್ನಿರ್ಮಾಣ ಮಾಡಲ್ಪಟ್ಟಿತು. ಈಗ ಸದ್ಭಕ್ತರ ಸಲಹೆಯಂತೆ ಪುರಾತನ ಶೈಲಿಯ ಭವ್ಯವಾದ ಕಲ್ಲಿನ ಕಟ್ಟಡವನ್ನ ಶ್ರೀ ಜೋಡ ಹನುಮಂತ ದೇವಸ್ಥಾನ ಟ್ರಸ್ಟ್ ಕಮಿಟಿ ಹಾಗೂ ಸದ್ಭಕ್ತರ ಉದಾರ ಮನಸ್ಸಿನ ತನು ಮನ ಧನ ಸಹಾಯ ಸಹಕಾರದಿಂದ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯವನ್ನು ಯಶಸ್ವಿಗೊಳಿಸಲಾಗಿದೆ. ಇದರ ಅಂಗವಾಗಿ ಶ್ರೀ ಜೋಡ ಹನುಮಂತ ದೇವಸ್ಥಾನವನ್ನ ಲೋಕಾರ್ಪಣೆಯ ನಂತರ ದಿವ್ಯ ಸಾನ್ನಿಧ್ಯ ದರ್ಶನವನ್ನ ಭಕ್ತಾದಿಗಳು ದರ್ಶನ ಪಡೆದು ನಂತರ ಮಹಾ ಅನ್ನ ಸಂತರ್ಪಣೆಗೆ ಸಾವಿರಾರು ಭಕ್ತರು ಪಾಲ್ಗೊಂಡಿದ್ದರು. ಶ್ರೀ ಜೋಡ ಹನುಮಂತ ದೇವಸ್ಥಾನ ಟ್ರಸ್ಟ್ ಕಮಿಟಿ ಗದಗ್, ಶ್ರೀ ಜೋಡಮಾರುತಿ ಯುವಕ ಮಂಡಳ, ಪಾಲಕಿ ಸೇವಾ ಸಮಿತಿ ಸದಸ್ಯರು ಹಾಗೂ ಕಿಲ್ಲಾ ಓಣಿಯ ಗುರು ಹಿರಿಯರು, ಗದಗ್ ಬೆಟಗೇರಿ ಸಮಸ್ತ ಸಮಾಜದ ಗುರು ಹಿರಿಯರು ಹಾಗೂ ಸದ್ಭಕ್ತರು ಪಾಲ್ಗೊಂಡಿದ್ದರು.
ಈ ಕಡೆ ನೋಡ್ರಿ, ಸ್ವಲ್ಪ ಮೊಬೈಲ್ ಹಿಂದ್ ತಗೋರಿ.
The Friday Times News, Gadag.